ನಟಿ samantha ruth prabhu ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ನಾಯಕಿ. ತಮ್ಮ ನಟನೆ ಮತ್ತು ಸೌಂದರ್ಯದಿಂದ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. ಪ್ರಸ್ತುತ ಭಾರತದಲ್ಲಿ ಸಖತ್ ಸ್ಟಾರ್ಡಮ್ ಹೊಂದಿರುವ ನಟಿಯಾಗಿದ್ದಾರೆ. ನಟಿ samantha ruth prabhu ಸದ್ಯ ಮುಂಬೈನಲ್ಲಿದ್ದಾರೆ. ಅಲ್ಲಿಯೇ samantha ವರ್ಕೌಟ್ ಮಾಡಲು ಜಿಮ್ಗೆ ತೆರಳಿದ್ದಾರೆ. ವರ್ಕೌಟ್ ಮುಗಿಸಿ samantha ಹೊರಬಂದಾಗ ಅವರ ಫೋಟೋ ಮತ್ತು ವಿಡಿಯೋ ತೆಗೆಯಲು ಪಾಪರಾಜಿಗಳು ಮುಗಿಬಿದ್ದಿದ್ದಾರೆ. ಇದರಿಂದ samantha ಅವರಿಗೆ ಕೋಪ ಬಂದಿದೆ. samantha ಈ ವೇಳೆ ಬೇಡ ಅಂದ್ರೂ ಪಾಪರಾಜಿಗಳು ಒತ್ತಾಯದಿಂದ ಅವರ ಫೋಟೋ ತೆಗೆಯಲು ಬಂದಿದ್ದಾರೆ. ಇದರಿಂದ ಪಾಪರಾಜಿಗಳ ಮೇಲೆ samantha ಗರಂ ಆಗಿದ್ದಾರೆ. ಈ ಸಂದರ್ಭದ samantha ruth prabhu video viral ಆಗಿದೆ. ಪಾಪರಾಜಿಗಳ ಈ ವರ್ತನೆ samantha ಅವರಿಗೆ ಟಾರ್ಚರ್ ಕೊಟ್ಟಂತಾಗಿದೆ ಅಂತ ಕೆಲವು ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಈ ವಿಡಿಯೋಗೆ ಸೆಲೆಬ್ರಿಟಿಗಳ ಖಾಸಗಿತನಕ್ಕೆ ಗೌರವ ಕೊಡಿ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. samantha ನಾಗಚೈತನ್ಯ ಅವರನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ವಿವಾಹವಾದ್ರು. ಆದ್ರೆ ಇಬ್ಬರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪರಸ್ಪರ ವಿಚ್ಛೇದನ ಪಡೆದ್ರು. ಈ ವಿಚ್ಛೇದನದ ನಂತರ samanthaಗೆ ಮಯೋಸಿಟಿಸ್ ಇರೋದು ಪತ್ತೆಯಾಯಿತು. ಅದರ ಹೊರತಾಗಿ ಅವರು ನಟಿಸಿದ ಎಲ್ಲಾ ಚಿತ್ರಗಳು ವಿಫಲವಾದವು. samantha ಅವರ ಜೀವನವು ತುಂಬಾ ಕಷ್ಟಕರವಾಗಿತ್ತು. ಅವರು ಕೆಲವು ತಿಂಗಳುಗಳ ಕಾಲ ಸಿನಿಮಾ ರಂಗದಿಂದ ವಿರಾಮ ತೆಗೆದುಕೊಳ್ಳುವುದಾಗಿ ಘೋಷಿಸಿದ್ರು. ಈ ಮಧ್ಯೆ ದೀರ್ಘ ಅಂತರದ ನಂತರ ಅವರು ಸಿಟಾಡೆಲ್ ಹನಿ ಬನಿ ಸರಣಿಯಲ್ಲಿ ಕೆಲಸ ಮಾಡಿದ್ರು. ಈ ಸರಣಿ ಸೂಪರ್ ಡೂಪರ್ ಹಿಟ್ ಆಯಿತು. ಈಗ ಮತ್ತೆ ನಟಿಸಲು ಪ್ರಾರಂಭಿಸಿರುವ ನಟಿ samantha ಇತ್ತೀಚೆಗೆ ನಿರ್ಮಾಣ ಕಂಪನಿಯನ್ನ ಪ್ರಾರಂಭಿಸಿದ್ದಾರೆ. ಈ ಕಂಪನಿಯ ಮೊದಲ ಚಿತ್ರ ಇತ್ತೀಚೆಗೆ ಬಿಡುಗಡೆಯಾದ ಶುಭಂ ಚಿತ್ರ. ವರ್ಕೌಟ್ ಮಾಡಿ ಮುಂಬೈನ ಜಿಮ್ನಿಂದ ಹೊರಬಂದ samantha ಪಾಪರಾಜಿ ಮೇಲೆ ಕೋಪಗೊಂಡ್ರು. ಫೋನ್ನಲ್ಲಿ ಮಾತನಾಡ್ತಾ ಇದ್ದ samantha ಆತುರದಿಂದ ನಡೀತಾ ಇದ್ರು. ಪಾಪರಾಜಿಯನ್ನ ನೋಡಿದಾಗ ಅವರು ದಯವಿಟ್ಟು ನಿಲ್ಲಿಸಿ ಅಂತ ಕೋಪದಿಂದ ಕೂಗಿ ತಮ್ಮ ಕಾರನ್ನ ಹತ್ತಿ ಹೊರಟೋದ್ರು. ಈಗ ಅದಕ್ಕೆ ಸಂಬಂಧಿಸಿದ ವಿಡಿಯೋ ಬಿಡುಗಡೆಯಾಗಿದ್ದು ವೈರಲ್ ಆಗ್ತಾ ಇದೆ. ಹದಿನೈದು ವರ್ಷಗಳಿಂದ ಸಿನಿಮಾ ರಂಗದಲ್ಲಿದ್ದು ಪ್ರಸ್ತುತ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯಾಗಿರುವ samantha ಬಂಗಾರಂ ಚಿತ್ರ ಮತ್ತು the ಬಡ್ಲಿ ಕಿಂಗ್ಡಮ್ ಎಂಬ ವೆಬ್ ಸರಣಿಯಲ್ಲಿ ನಟಿಸ್ತಾ ಇರೋದು ಗಮನಾರ್ಹ.